ಇತಿಹಾಸದ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. Mahabharata ಯುದ್ಧವನ್ನು ಒಬ್ಬನೇ ಗೆಲ್ಲಬಲ್ಲ ಯೋಧ. ಆದರೆ ಅವನು ಯುದ್ಧವನ್ನೇ ಮಾಡಲಿಲ್ಲ. ಸ್ವತಃ ಕೃಷ್ಣನೇ ಅವನ ತಲೆ ಬೇಡಿಕೊಂಡ ಕಥೆ ಇದು. ಹೌದು, Mahabharata ಎಂದರೆ ಅರ್ಜುನ, ಭೀಮ, ಕರ್ಣ, Krishna ಇವರ ಹೆಸರುಗಳು ತಕ್ಷಣ ನೆನಪಿಗೆ ಬರುತ್ತವೆ. ಆದರೆ ಈ ಮಹಾಕಾವ್ಯದಲ್ಲಿ ಕ್ಷಣಗಳಲ್ಲಿ ಯುದ್ಧವನ್ನೇ ಗೆಲ್ಲಬಲ್ಲ ಶಕ್ತಿ ಇದ್ದ ಯೋಧನೊಬ್ಬನಿದ್ದಾನೆ ಎಂಬುದು ಬಹಳ ಕಡಿಮೆ ಜನರಿಗೆ ಗೊತ್ತು. ಅವನ ಹೆಸರು Barbarika. ಕೆಲ ಗ್ರಂಥಗಳಲ್ಲಿ Barbarika ಎಂದು ಕರೆಯಲ್ಪಡುವ ಈ ಯೋಧ ಭೀಮಸೇನನ ಮೊಮ್ಮಗ ಮತ್ತು ಘಟೋತ್ಕಚನ ಪುತ್ರ. ರಾಕ್ಷಸ ವಂಶದಲ್ಲಿ ಜನಿಸಿದರೂ ಅವನ ಮನಸ್ಸು ಸಂಪೂರ್ಣ ಧರ್ಮ ಮತ್ತು ತ್ಯಾಗದಿಂದ ತುಂಬಿತ್ತು. ಬಾಲ್ಯದಲ್ಲೇ ತಾಯಿಯಾದ ಮೌರ್ವಿಗೆ ತಾನು ಮಹಾಯೋಧನಾಗಬೇಕು ಎಂಬ ಆಸೆಯನ್ನು ವ್ಯಕ್ತಪಡಿಸಿದ ಬಾರ್ಬರಿಕನು ಕಠಿಣ ತಪಸ್ಸಿಗೆ ತೊಡಗಿದನು. ಅವನ ತಪಸ್ಸಿನಿಂದ ಪ್ರಸನ್ನನಾದ ಶಿವನು ಅವನಿಗೆ ಮೂರು ಅಮೋಘ ಬಾಣಗಳನ್ನು ವರವಾಗಿ ನೀಡಿದನು. ಈ ಮೂರು ಬಾಣಗಳು ಸಾಮಾನ್ಯ ಆಯುಧಗಳಲ್ಲ, ಅವು ಯುದ್ಧದ ದಿಕ್ಕನ್ನೇ ಬದಲಿಸುವ ಶಕ್ತಿ ಹೊಂದಿದ್ದವು. ಮೊದಲನೆಯ ಬಾಣ ಯುದ್ಧಭೂಮಿಯಲ್ಲಿ ಯಾರ್ಯಾರು ಶತ್ರುಗಳು, ಯಾರ್ಯಾರು ಮಿತ್ರರು ಎಂಬುದನ್ನು ಗುರುತಿಸುವ ಶಕ್ತಿ ಹೊಂದಿತ್ತು. ಎರಡನೆಯ ಬಾಣ ಬಾರ್ಬರಿಕನ ಪರವಾಗಿ ನಿಲ್ಲುವವರನ್ನು ಸಂಪೂರ್ಣ ರಕ್ಷಿಸುವ ಶಕ್ತಿ ಹೊಂದಿತ್ತು. ಮೂರನೆಯ ಬಾಣ ಯುದ್ಧದಲ್ಲಿರುವ ಎಲ್ಲ ಶತ್ರುಗಳನ್ನು ಕ್ಷಣ ಮಾತ್ರದಲ್ಲಿ ನಾಶ ಮಾಡಿ ಮತ್ತೆ ತನ್ನ ಕಡೆಗೆ ಹಿಂದಿರುಗುವ ಭೀಕರ ಶಕ್ತಿ ಹೊಂದಿತ್ತು. ಈ ಮೂರು ಬಾಣಗಳೊಂದಿಗೆ ಬಾರ್ಬರಿಕನು ಯುದ್ಧಕ್ಕೆ ಇಳಿದರೆ ಸಂಪೂರ್ಣ ಯುದ್ಧ ಒಂದೇ ಕ್ಷಣದಲ್ಲಿ ಮುಗಿದು ಹೋಗುತ್ತಿತ್ತು. ಆದರೆ ಈ ಅಪಾರ ಶಕ್ತಿಯ ಜೊತೆಗೆ ಬಾರ್ಬರಿಕನು ತೆಗೆದುಕೊಂಡಿದ್ದ ವ್ರತವೇ Mahabharata ದ ಅತ್ಯಂತ ದೊಡ್ಡ ಧರ್ಮ ಸಂಕಟಕ್ಕೆ ಕಾರಣವಾಯಿತು. ಅವನ ವ್ರತ ಏನಿತ್ತು ಎಂದರೆ, ಯುದ್ಧದಲ್ಲಿ ಯಾರು ದುರ್ಬಲರೋ ಅವರ ಪರವಾಗಿ ನಾನು ಯುದ್ಧ ಮಾಡುತ್ತೇನೆ. ಇದು ಕೇಳಲು ಧರ್ಮಯುತವಾಗಿದ್ದರೂ ಕುರುಕ್ಷೇತ್ರದಂತಹ ಯುದ್ಧದಲ್ಲಿ ಈ ವ್ರತ ಅನೇಕ ಬಾರಿ ಪಕ್ಷ ಬದಲಾಯಿಸುವ ಪರಿಸ್ಥಿತಿ ತಂದೊಡ್ಡುತ್ತಿತ್ತು. ಕುರುಕ್ಷೇತ್ರ ಯುದ್ಧ ಆರಂಭವಾಗುವ ಮುನ್ನ ಬಾರ್ಬರಿಕನು ತನ್ನ ಬಾಣಗಳೊಂದಿಗೆ ಯುದ್ಧ ಭೂಮಿಯತ್ತ ಹೊರಟನು. ಅವನ ಶಕ್ತಿಯನ್ನು ಅರಿತಿದ್ದ ದೇವತೆಗಳಿಗೂ ಭಯ ಉಂಟಾಯಿತು. ಈ ಸಮಯದಲ್ಲಿ ಕೃಷ್ಣನು ಬ್ರಾಹ್ಮಣ ವೇಷ ಧರಿಸಿ ಬಾರ್ಬರಿಕನನ್ನು ಎದುರಿಸಿದನು. ಅವನ ಶಕ್ತಿಯನ್ನು ಪರೀಕ್ಷಿಸಲು ಕೃಷ್ಣನು ನಿನ್ನಿಂದ ಏನು ಸಾಧ್ಯ ಎಂದು ಕೇಳಿದಾಗ ಬಾರ್ಬರಿಕನು ವಿನಯದಿಂದ ತನ್ನ ಮೂರು ಬಾಣಗಳ ಶಕ್ತಿಯನ್ನು ವಿವರಿಸಿದನು. ಕೃಷ್ಣನು ಒಂದು ಪರೀಕ್ಷೆ ನಡೆಸಿ ಅವನ ಶಕ್ತಿಯ ಸತ್ಯತೆಯನ್ನು ಸ್ವತಃ ಕಂಡನು. ಆಗ ಕೃಷ್ಣನಿಗೆ ಸ್ಪಷ್ಟವಾಯಿತು, ಈ ಯೋಧ ಯುದ್ಧಕ್ಕೆ ಇಳಿದರೆ ಯುದ್ಧಕ್ಕೆ ಅರ್ಥವೇ ಉಳಿಯದು. ಅಲ್ಲಿ ಕೃಷ್ಣನ ಮುಂದೆ ಒಂದು ಭಯಾನಕ ಧರ್ಮ ಸಂಕಟ ನಿಂತಿತು. Barbarika ದುಷ್ಟನಲ್ಲ, ಅವನು ಧರ್ಮಾತ್ಮ. ಆದರೆ ಅವನ ಶಕ್ತಿ ಮತ್ತು ವ್ರತ ಯುದ್ಧದ ನಿಯಮಗಳನ್ನೇ ನಾಶ ಮಾಡುವಷ್ಟು ಪ್ರಬಲ. ಯುದ್ಧ ನಡೆಯಬೇಕು, ಧರ್ಮದ ಪಥದಲ್ಲಿ ಫಲಿತಾಂಶ ಬರಬೇಕು ಎಂದರೆ ಬಾರ್ಬರಿಕನ ಯುದ್ಧ ಪ್ರವೇಶವನ್ನು ತಡೆಯಲೇಬೇಕು. ಆಗ ಶ್ರೀಕೃಷ್ಣನು ಧರ್ಮದ ರಕ್ಷಣೆಗೆ ಒಂದು ಅತ್ಯಂತ ಕಠಿಣ ನಿರ್ಧಾರ ಕೈಗೊಂಡನು. ಅವನು ಬ್ರಾಹ್ಮಣನಾಗಿ ಬಾರ್ಬರಿಕನ ಬಳಿ ಒಂದು ದಾನವನ್ನು ಕೇಳಿದನು. ನಿನ್ನ ತಲೆ ನನಗೆ ದಾನವಾಗಿ ಬೇಕು.
ಈ ಮಾತು ಕೇಳಿದ ತಕ್ಷಣ ಬಾರ್ಬರಿಕನ ಮುಖದಲ್ಲಿ ಯಾವುದೇ ಭಯ, ಸಂಶಯ ಅಥವಾ ಹಿಂಜರಿತ ಕಾಣಿಸಲಿಲ್ಲ. ಏಕೆಂದರೆ ಅವನು ಕ್ಷತ್ರಿಯನಾಗಿದ್ದರೂ ದಾನ ಧರ್ಮವೇ ಶ್ರೇಷ್ಠ ಎಂದು ನಂಬಿದವನು. ಬ್ರಾಹ್ಮಣನ ಬೇಡಿಕೆಯನ್ನು ತಿರಸ್ಕರಿಸುವುದು ಅಧರ್ಮ ಎಂದು ಭಾವಿಸಿದ ಬಾರ್ಬರಿಕನು ಕ್ಷಣ ಮಾತ್ರವೂ ತಡವಿಲ್ಲದೆ ತನ್ನ ತಲೆಯನ್ನು ಅರ್ಪಿಸಲು ಸಿದ್ಧನಾದನು. ಆದರೆ ಅವನಿಗೆ ಒಂದೇ ಒಂದು ಆಸೆ ಇತ್ತು: ಈ ಯುದ್ಧ ಹೇಗೆ ನಡೆಯುತ್ತದೆ, ಯಾರು ಗೆಲ್ಲುತ್ತಾರೆ ಎಂಬುದನ್ನು ನಾನು ನೋಡಬೇಕು. Krishna ನು ಅವನ ಭಕ್ತಿಗೆ ಮೆಚ್ಚಿ ಅವನ ತಲೆಗೆ ಯುದ್ಧವನ್ನು ಸಂಪೂರ್ಣವಾಗಿ ನೋಡುವ ವರವನ್ನು ನೀಡಿದನು. ಬಾರ್ಬರಿಕನು ತನ್ನ ಶಿರಸ್ಸನ್ನೇ ಸಮರ್ಪಿಸಿದನು. ಇದು Mahabharata ದ ಅತಿ ದೊಡ್ಡ ತ್ಯಾಗಗಳಲ್ಲಿ ಒಂದಾಗಿದೆ. ಬಾರ್ಬರಿಕನ ತಲೆಯನ್ನು ಕುರುಕ್ಷೇತ್ರದ ಮೇಲಿರುವ ಎತ್ತರದ ಸ್ಥಳದಲ್ಲಿ ಇಡಲಾಯಿತು. ಅಲ್ಲಿ ಅವನು 18 ದಿನಗಳ ಯುದ್ಧವನ್ನು ಗಮನಿಸಿದನು. ಯುದ್ಧದ ಅಂತ್ಯದಲ್ಲಿ ಪಾಂಡವರು ಗೆದ್ದರು. ಬಾರ್ಬರಿಕನ ದೃಷ್ಟಿಯಲ್ಲಿ ಗೆಲುವಿನ ಕಾರಣ ಶಸ್ತ್ರಬಲವಲ್ಲ, Krishna ನ ತಂತ್ರ, ಧರ್ಮ ಮತ್ತು ಕಾಲಶಕ್ತಿ ಎಂದು ಅವನು ಅರಿತುಕೊಂಡನು. ಯುದ್ಧ ಮುಗಿದ ನಂತರ Krishna ನು ಬಾರ್ಬರಿಕನನ್ನು ವರದಿಂದ ಗೌರವಿಸಿದನು. ಕಲಿಯುಗದಲ್ಲಿ ನೀನು ShyamBaba ಎಂಬ ಹೆಸರಿನಿಂದ ಪೂಜಿಸಲ್ಪಡುವೆ. ಇಂದಿಗೂ ರಾಜಸ್ಥಾನ ಮತ್ತು ಉತ್ತರ ಭಾರತದ ಹಲವು ಭಾಗಗಳಲ್ಲಿ ಬಾರ್ಬರಿಕನು ShyamBaba ಎಂದು ಭಕ್ತಿಯಿಂದ ಆರಾಧಿಸಲ್ಪಡುತ್ತಾನೆ. ಬಾರ್ಬರಿಕನ ಕಥೆ ನಮಗೆ ಕಲಿಸುವ ಪಾಠ ಏನೆಂದರೆ, ಶಕ್ತಿ ಇದ್ದರೆ ಮಾತ್ರ ಸಾಕಾಗುವುದಿಲ್ಲ, ಅದನ್ನು ಧರ್ಮಕ್ಕಾಗಿ ತ್ಯಾಗ ಮಾಡುವ ಮನಸ್ಸಿರಬೇಕು. ಯುದ್ಧವನ್ನೇ ಗೆಲ್ಲಬಹುದಾದ ಯೋಧ ಯುದ್ಧ ಮಾಡದೆ ತ್ಯಾಗ ಮಾಡಿದರೆ ಅವನು ಸೋತವನಲ್ಲ, ಅವನು ಅಮರ. Mahabharata ದಲ್ಲಿ ಬಾಣ ಹಾರಿಸದಿದ್ದರೂ ಇತಿಹಾಸದಲ್ಲಿ ಅಳಿಯದ ಹೆಸರು ಪಡೆದ ಯೋಧನೊಬ್ಬನಿದ್ದಾನೆ ಎಂದರೆ ಅವನೇ Barbarika. ಧನ್ಯವಾದಗಳು.